ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back my YouTube channel. ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ವತಿಯಿಂದ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಬೆಂಗಳೂರಿವರು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಅದೇನಪ್ಪ ಅಂತಂದರೆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ವಸತಿ ಶಾಲೆಗಳಾಗಿರ್ತಕ್ಕಂತಹ ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಮೊರಾರ್ಜಿ ದೇಸಾಯಿ, ಏಕಲವ್ಯ, ಅಟಲ್ ಬಿಹಾರಿ ವಾಜಪೇಯಿ, ಇಂದಿರಾ ಗಾಂಧಿ, ಅಂಬೇಡ್ಕರ್ ಮುಂತಾದ ವಸತಿ ಶಾಲೆಗಳಿಗೆ ಆರನೇ ತರಗತಿ ಪ್ರವೇಶಕ್ಕೆ ಆನ್ಲೈನ್ ಅರ್ಜಿಯನ್ನು ಕರೆದಿದ್ದಾರೆ. ಸೊ ಈ ಒಂದು ಆನ್ಲೈನ್ ಅರ್ಜಿಗೆ ಬೇಕಾದಂತಹ ಮಾಹಿತಿಗಳೇನೇನು ಮುಂತಾದ ಮಾಹಿತಿಗಳನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಇದೇ ಮೊದಲು ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣ್ತಕ್ಕಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಹಾಗಾದರೆ ನೋಡೋಣ. ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಒಂದು ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಅದೇನಂತ ನೋಡೋದಾದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಆರನೇ ತರಗತಿಗೆ ಪ್ರವೇಶ ಅರ್ಜಿಗಳನ್ನು ಆನ್ಲೈನ್ ಮೂಲಕ ಕರೆದಿದ್ದಾರೆ. ಸೊ ಅದು ಐದನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಅಭ್ಯರ್ಥಿಗಳು ಪೋಷಕರು ತಮ್ಮ ಮಕ್ಕಳನ್ನು ಆರನೇ ತರಗತಿಗೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ವಸತಿ ಶಾಲೆಗಳಿಗೆ ಪ್ರವೇಶ ಪಡೆಯಲು ದಿನಾಂಕ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರ ಬೆಳಿಗ್ಗೆ ಹನ್ನೊಂದರಿಂದ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಹನ್ನೊಂದು ಅಂದರೆ ಹನ್ನೆರಡು ಗಂಟೆವರೆಗೂ ಕಾಲಾವಕಾಶವನ್ನು ಆನ್ಲೈನ್ ಅರ್ಜಿ ಸಲ್ಲಿಸಲಿಕ್ಕೆ ಕೊಟ್ಟಿದ್ದಾರೆ. ಸೊ ಯಾವ ಡೇಟಿಂದ ಯಾವ ಡೇಟ್ ಅಂತ ನೋಡೋದಾದರೆ, ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ, ಅಂದರೆ ಇದೇ ತಿಂಗಳಿಂದ ಇದೇ ತಿಂಗಳು ಕೊನೆಗೆ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಏನು ಮಾಡಿದ್ದಾರೆ, ಇಲ್ಲಿ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ನಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಅದನ್ನು ಎಲ್ಲಿ ಸಲ್ಲಿಸ್ಬೇಕು ಅಂತ ನಾವು ನೋಡೋದಾದರೆ, ಆನ್ಲೈನ್ ಅರ್ಜಿಯನ್ನು ಎಲ್ಲಿ ಸಲ್ಲಿಸ್ಬೇಕು ಅಂತ ನೋಡೋದಾದರೆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಧೀನದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂತಹ ವಸತಿ ಶಾಲೆ ಅಥವಾ ಕಾಲೇಜುಗಳ ಮೂಲಕ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ನಾವು ಈ ಒಂದು ಆನ್ಲೈನ್ ಅರ್ಜಿಯನ್ನು ಕಾಮನ್ ಸೈಬರ್ ಸೆಂಟರ್ಗಳಲ್ಲಾಗಲಿ ಅಥವಾ ಮೊಬೈಲಲ್ಲಾಗಲಿ ಅಥವಾ ಆನ್ಲೈನಲ್ಲಾಗಲಿ ಸಲ್ಲಿಸಲಿಕ್ಕೆ ಬರೋದಿಲ್ಲ. ಸೊ ಇದು ಈಗಾಗಲೇ ಕಾರ್ಯನಿರ್ವಹಿಸ್ತಕ್ಕಂತಹ ಮೊರಾರ್ಜಿ ಶಾಲೆಗಳು, ಇಲ್ಲಿ ಮೇಲೆ ಹೇಳಿರ್ತಕ್ಕಂಥ ಎಲ್ಲ ಶಾಲೆಗಳು ಯಾವ್ಯಾವಪ್ಪ ಅಂದರೆ, ಇಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಕಿತ್ತೂರು ಚೆನ್ನಮ್ಮ, ಏಕಲವ್ಯ ಮಾದರಿ, ಇಲ್ಲಿ ತೋರಿಸಿರ್ತಕ್ಕಂಥ ಯಾವ ವಸತಿ ಶಾಲೆಗಳಿದ್ದಾವೆ, ನಿಮ್ಮ ಹತ್ತಿರದಲ್ಲಿ ಯಾವಿದ್ದಾವೆ, ಆ ಶಾಲೆಗಳಿಗೆ ಹೋಗಿ ನಿಮ್ಮ ಒಂದು ಅರ್ಜಿಯನ್ನು ಇಲ್ಲಿ ಕೊಡಬೇಕಾಗತ್ತೆ. ಅವರು ಅದನ್ನು ಸಲ್ಲಿಸ್ತಾರೆ. ಸೊ ಇದನ್ನು ಹೊರಗಡೆ ಸಲ್ಲಿಸಲಿಕ್ಕೆ ಅವಕಾಶ ಇಲ್ಲ ಇಲ್ಲಿ.
ನಂತರ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳಿಗೆ ದಿನಾಂಕ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪರೀಕ್ಷಾ ಪ್ರಾಧಿಕಾರವು ಏನು ಮಾಡುತ್ತೆ, ಇಲ್ಲಿ ಪರೀಕ್ಷೆಯನ್ನು ನಡೆಸುತ್ತೆ. ಎಷ್ಟನೇ ತಾರೀಕು ಪರೀಕ್ಷೆ ಇರುತ್ತಂದರೆ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪರೀಕ್ಷೆ ನಡೀತೈತೆ. ಅದೇ ರೀತಿಯಾಗಿ ಅರ್ಜಿ ಸಲ್ಲಿಸಲು ವರ್ಗವಾರು ವಾರ್ಷಿಕ ಆದಾಯದ ಮಿತಿ ಎಷ್ಟಿರಬೇಕು, ಇನ್ಕಮ್ ಎಷ್ಟಿರಬೇಕಾಗತ್ತೆ ಅಂತ ನೋಡೋದಾದರೆ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳಿಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ವಿದ್ಯಾರ್ಥಿಗಳಿಗೆ ಎಷ್ಟಿರಬೇಕು ಅಂತ ನೋಡೋದಾದರೆ ಎರಡೂವರೆ ಲಕ್ಷದವರೆಗೂ ಕೂಡ ಅವರಿಗೆ ಅವಕಾಶ ಇದೆ. ಅವರಿಗೆ ಪರಿಶಿ ಎಸ್ ಸಿ ಎಸ್ ಟಿಗಳಿಗೆ ಎರಡೂವರೆ ಲಕ್ಷ ತನಕ ಅವ್ರಿಗೆ ಇನ್ಕಮ್ ಇದ್ದರೂ ನಡೀತೈತಿ, ಅದಕ್ಕಿಂತ ಒಳಗಿರ್ಬೇಕಾಗತ್ತೆ. ಹಾಗೆಯೇ ಹಿಂದುಳಿದ ವರ್ಗ ಪ್ರವರ್ಗ ಒಂದು ಅಂದರೆ ಕೆಟಗರಿ ಒನ್ನವ್ರಿಗೂ ಕೂಡ ಎರಡೂವರೆ ಲಕ್ಷದವರೆಗೂ ಇದೆ ಇಲ್ಲಿ. ಅದೇ ರೀತಿಯಾಗಿ ಹಿಂದುಳಿದ ವರ್ಗ two A, two B, three A, three B ಇವರಿಗೆ ಒಂದು ಲಕ್ಷದವರೆಗೆ ಮಾತ್ರ ಇರಬೇಕಾಗತ್ತೆ ಇಲ್ಲಿ. ಆನ್ಲೈನ್ ಅರ್ಜಿ ಸಲ್ಲಿಸಲು ಇದನ್ನು ನೀವು ಸರಿಯಾಗಿ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಎಸ್ ಸಿ ಎಸ್ ಟಿಗಳಿಗೆ ಎರಡೂವರೆ ಲಕ್ಷ ಇರಬೇಕಾಗತ್ತೆ. ಹಾಗೆಯೇ ಒ ಬಿ ಸಿ ಅವರಿಗೆ ಅಂದರೆ ಕೆಟಗರಿ ಒನ್ ಅವರಿಗೆ ಎರಡೂವರೆ ಲಕ್ಷ, ಹಿಂದುಳಿದ ವರ್ಗ two A, two B, three A, three B ಅವರಿಗೆ ಒಂದು ಲಕ್ಷದವರೆಗೂ ಇನ್ಕಮ್ ಇರಬೇಕಾಗತ್ತೆ. ಸೊ ಇಲ್ಲಿ ಅರ್ಜಿ ಸಲ್ಲಿಸ್ತಕ್ಕಂಥ ವಿಧಾನವನ್ನು ನಾವು ನೋಡೋದಾದರೆ ಅರ್ಜಿ ಸಲ್ಲಿಸ್ತಕ್ಕಂಥ ವಿಧಾನವನ್ನು ನೋಡೋದಾದರೆ ಇಲ್ಲಿ ಮಾಹಿತಿ ಪುಸ್ತಕನೂ ಕೂಡ ಇದೆ. ಇಲ್ಲಿ ಈ ಒಂದು K E A dot Karnataka dot in ಅಂತಕ್ಕಂಥ ಒಂದು ವೆಬ್ಸೈಟಲ್ಲಾದರೂ ನಾವು ನೋಡ್ಕೋಬೋದು, ಅಥವಾ ಕೆ ಆರ್ ಎಸ್ ಸಿ ಅಂತಕ್ಕಂಥ ಒಂದು ವೆಬ್ಸೈಟಲ್ಲಾದರೂ ಕೂಡ ನಾವು ಅದನ್ನ ಏನು ಮಾಡ್ಬೋದು, ಆ ಒಂದು ಮಾಹಿತಿ ಪುಸ್ತಕವನ್ನು ನಾವು ಡೌನ್ಲೋಡ್ ಮಾಡ್ಕೊಳ್ಬೋದು. ಈ ಒಂದು ಅರ್ಜಿ ಸಲ್ಲಿಸಲಿಕ್ಕೆ ಎಲ್ಲಪ್ಪ ಅಂದರೆ ಆಗಲೇ ಹೇಳ್ದಂಗೆ ಮೊರಾರ್ಜಿ ಶಾಲೆಗಳಲ್ಲಿ, ಅಂಬೇಡ್ಕರ್ ಶಾಲೆಗಳಲ್ಲಿ ನಾವು ಅಲ್ಲಿ ಕೊಟ್ಟ ನಂತರ ನಾವು ಪ್ರವೇಶ ಅರ್ಜಿಗಳನ್ನು ಯಾವ ಡೇಟಿಗೆ ತಕ್ಕೋಬೇಕು, ಅಂದರೆ ಅಡ್ಮಿಟ್ ಕಾರ್ಡನ್ನು ಯಾವ ಡೇಟಿಗೆ ತಕ್ಕೋಬೇಕು ಅನ್ನೋದನ್ನು ಕೂಡ ಅವರಿಲ್ಲಿ ಮೆನ್ಷನ್ ಮಾಡಿದ್ದಾರೆ. ಒಂದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ನಾವು ಒಂದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅದನ್ನು ಪ್ರವೇಶ ಅರ್ಜಿಗಳನ್ನು ತ ತೆಗೆದುಕೊಳ್ಬೋದು. ಪರೀಕ್ಷೆ ನಡೆಯೋದು ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಅದಕ್ಕಿಂತ ಮುಂಚೆ ಒಂದು ಹದಿನೈದು ದಿವಸಕ್ಕಿಂತ ಮುಂಚೆನೇ ಅದನ್ನು ಹಾಲ್ ಟಿಕೆಟ್ ಬಿಡ್ತಾರೆ. ಸೊ ಅದನ್ನು ನಾವಿಲ್ಲಿ ತೆಗೆದುಕೊಳ್ಬೋದು. ಆಯಾ ವಸತಿ ಶಾಲೆಗಳ ಕೂಡ ಅದನ್ನು ಡೌನ್ಲೋಡ್ ಮಾಡಿ ಕೊಡ್ತಾರೆ. ಮತ್ತು ನಮಗೆ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ, ಅವರೇ ಡೌನ್ಲೋಡ್ ಮಾಡಿ ನಮಗೆ ಕೊಡ್ತಾರೆ. ಸೊ ನಂತರ ಇಲ್ಲಿ ಅಭ್ಯರ್ಥಿಯು ಈಗಾಗಲೇ ಐದನೇ ತರಗತಿಯಲ್ಲಿ ಸೊ ಅಭ್ಯರ್ಥಿಯು ಈಗಾಗಲೇ ಐದನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಶಾಲೆಯಿಂದ ಎಸ್ ಎ ಟಿ ಎಸ್ ಸಂಖ್ಯೆ, ಅಂದರೆ ಇಲ್ಲಿ ನಾವು ಈ ಒಂದು ಅರ್ಜಿ ಸಲ್ಲಿಸಲಿಕ್ಕೆ ಯಾವೆಲ್ಲ ದಾಖಲೆಗಳು ಬೇಕು ಅಂತಕ್ಕಂಥ ಮಾಹಿತಿ ಇಲ್ಲಿದೆ, ಗಮನಿಸಿ ಅಂತಿದೆಯಲ್ಲ. ನಾವು ಅರ್ಜಿಯನ್ನು ಫಿಲ್ ಮಾಡಲಿಕ್ಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನಾವು ಆರನೇ ತರಗತಿ ಪ್ರವೇಶವನ್ನು ಬಯಸಲಿಕ್ಕೆ ಬೇಕಾಗ್ತಕ್ಕಂತಹ ದಾಖಲೆಗಳು ಯಾವುವು ಅಂತ ನೋಡೋದಾದರೆ, ಮೊದಲನೆಯದಾಗಿ ಎಸ್ ಎ ಟಿ ಎಸ್ ಸಂಖ್ಯೆ ಬೇಕಾಗುತ್ತೆ ನಮಗೆ.
ಎರಡನೇದಾಗಿ ಇತ್ತೀಚಿನ ಮಗುವಿನ ಭಾವಚಿತ್ರ, ಇತ್ತೀಚಿನ ಮಗುವಿನ ಫೋಟೋ, ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಹಾಗೆಯೇ ಮೀಸಲಾತಿಗೆ ಸಂಬಂಧಿಸಿದಂತಹ ಎಲ್ಲ ಮೂಲ ದಾಖಲೆಗಳನ್ನು ಜೆರಾಕ್ಸ್ ಪ್ರತಿಗಳನ್ನು ತೆಗೆದುಕೊಂಡು ಅರ್ಜಿ ಸಲ್ಲಿಸುವ ಸಮಯದಲ್ಲಿ ಸಂಬಂಧಿಸಿದಂತಹ ವಸತಿ ಶಾಲೆ ಕಾಲೇಜು ಮುಖ್ಯಸ್ಥರನ್ನು ಸಂಪರ್ಕಿಸಬೇಕಾಗತ್ತೆ. ಸೊ ಇಲ್ಲಿ ನಾವು ನೋಡೋದಾದರೆ ಮೊದಲನೆಯದಾಗಿ ನಮಗೆ S A T S number ಬೇಕಾಗತ್ತೆ. ಇಲ್ಲಿ ಎರಡನೆಯದಾಗಿ ಪೇರೆಂಟ್ಸ್ ಮೊಬೈಲ್ ಸಂಖ್ಯೆ ಬೇಕಾಗುತ್ತೆ. ಎರಡನೇದಾಗಿ ಮೊಬೈಲ್ ಸಂಖ್ಯೆ ಬೇಕಾಗುತ್ತೆ. ಹಾಗೆ ಮೂರನೇದಾಗಿ ಮಗುವಿನ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಸ್ಟೂಡೆಂಟ್ಸ್ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಸೊ ನಾಲ್ಕನೇದಾಗಿ ಮಗುವಿನ ಕಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ನಮಗೆ ಬೇಕಾಗತ್ತೆ. ಮಗುವಿನ ಕಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗತ್ತೆ. ಹಾಗೆ ನಾಲ್ಕನೇದಾಗಿ ಫೋಟೋ, ಇತ್ತೀಚಿನ ಒಂದು ಪಾಸ್ಪೋರ್ಟು ಕೂಡ ನೀವು ತೆಗೆದುಕೊಂಡು ಹೋಗಬೇಕಾಗತ್ತೆ. ಹಾಗೆ ನೀವು ಏನಾದರೂ ಮೀಸಲಾತಿ ಕೋರಿದರೆ, ಅಂದರೆ ಸಿಂಗಲ್ ಪೇರೆಂಟ್ ಇರ್ತಾರೆ ಅಥವಾ ಪೇರೆಂಟ್ಸೇ ಇರೋದಿಲ್ಲ, ಪೋಷಕರ ಹತ್ರ ಬೆಳೆದಿರ್ತಾರೆ, ಅಥವಾ ಏನೋ ಯೋಜನಾ ನಿರಾಶ್ರಿತರ ಯಾವುದಾದ್ರೂ ಒಂದು ಮೀಸಲಾತಿ ಇರುತ್ತೆ. ಸೊ ಆ ಮೀಸಲಾತಿ ಏನಾದರೂ ಇದ್ದರೆ ನೀವು ಅದನ್ನು ದಾಖಲೆಯನ್ನು ಅಲ್ಲಿ ಒದಗಿಸ್ಬೇಕಾಗತ್ತೆ. ಸೊ ಇಷ್ಟು ದಾಖಲೆಗಳನ್ನು ನೀವು ತೆಗೆದುಕೊಂಡು ಅಲ್ಲಿ ಮೊರಾರ್ಜಿ ಶಾಲೆಗೆ, ವಸತಿ ಶಾಲೆಗಳಿಗೆ ಭೇಟಿ ನೀಡಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಹಾಗೆ ಪರೀಕ್ಷೆ ಪ್ರವೇಶ ಪರೀಕ್ಷೆ ದಿನಾಂಕ ವೇಳಾಪಟ್ಟಿಯನ್ನು ನೋಡೋದಾದರೆ ಇದು ಪರೀಕ್ಷೆ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೀತಕ್ಕಂಥ ಒಂದು ಪರೀಕ್ಷೆಯಾಗಿದೆ. ಯಾವ ವಾರ ಅಂತ ನೋಡೋದಾದರೆ ಭಾನುವಾರ ದಿನದಿಂದ ಭಾನುವಾರ ದಿನದಂದು ನಡೀತೈತಿ. ಟೈಮಿಂಗ್ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೂ ನಡೀತಕ್ಕಂಥ ಪರೀಕ್ಷೆ ಇದಾಗಿದೆ. ಸುಮಾರು ಎರಡು ಗಂಟೆಗಳ ಕಾಲ ನಡೀತಕ್ಕಂಥ ಪರೀಕ್ಷೆ ಹದಿನೆಂಟನೇ ತಾರೀಕು ಭಾನುವಾರ ದಿನಾಂಕದಂದು ನಡೆಯುವಂಥ ಒಂದು ಪರೀಕ್ಷೆ ನೂರು ಅಂಕಗಳಿಗೆ ಇಲ್ಲಿ ನಡೀತೈತೆ. ಆಮೇಲೆ ಇದನ್ನು ಯಾವ ರೀತಿ ಆಯ್ಕೆ ಮಾಡ್ತಾರೆ, ಇಲ್ಲಿ ವಸತಿ ಶಾಲೆಯ ಆಯ್ಕೆ ಆದ್ಯತೆ ಕ್ರಮದಲ್ಲಿ ನಮೂದಿಸುವ ಕುರಿತು ಯಾವ ರೀತಿ ಅಂತ ನೋಡೋದಾದರೆ, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವಾಗ ಯಾವ ಶಾಲೆಗಳು ದಾಖಲಾತಿ ಬಯಸುತ್ತಾರೋ, ಅಂದರೆ ನಮಗಲ್ಲೇ ಪ್ರಿಫರೆನ್ಸ್ ಇರ್ತಾವೆ, ಫಸ್ಟು ಸೆಕೆಂಡು ತರ್ಡು ಫೋರ್ತು ಅಂತ. ಸೊ ನಾವಲ್ಲಿ ಯಾವುದನ್ನು ತೆಗೆದುಕೊಂಡಿರ್ತೀವೋ ಅಂಥ ಶಾಲೆಗಳನ್ನು ಆದ್ಯತಾ ಕ್ರಮದಲ್ಲಿ ಪ್ರಿಫರೆನ್ಸ್ ಮೂಲಕ ಇಲ್ಲಿ ಆಯ್ಕೆ ಮಾಡಿಕೊಳ್ಳಬೇಕು. ಆದ್ಯತಾ ಕ್ರಮದಲ್ಲಿ ದಾಖಲಿಸುವ ಶಾಲೆಗಳನ್ನು ಮಾತ್ರ ಹಂಚಿಕೆ ಪರಿಗಣಿಸಲಾಗುವುದು. ಸೊ ಇಲ್ಲಿ ನಾವು ಎಂಟ್ರಿ ಮಾಡುವಾಗ ನಮ್ಗೆ ಯಾವುದು ಪ್ರಿಫರೆನ್ಸ್ ಬೇಕು ಅನ್ನೋದು ಮೊದಲೇ ನಾವು ಡಿಸೈಡ್ ಮಾಡ್ಕೊಂಡು ಕೊಡಬೇಕಾಗತ್ತೆ. ಸೊ ಅದನ್ನು ಹೊರತುಪಡಿಸಿ ಬೇರೆ ಶಾಲೆಗಳಿಗೆ ಅವರು ಕೊಡೋದಿಲ್ಲ. ಅಭ್ಯರ್ಥಿಗಳು ತಮ್ಮ ಸೀಟು ಹಂಚಿಕೆ ಅವಕಾಶವನ್ನು ಹೆಚ್ಚಿಸಿಕೊಳ್ಳಲು ತಮ್ಮ ಜಿಲ್ಲೆಯಲ್ಲಿರುವ ಕೆ ಆರ್ ಇ ಐ ಎಸ್ನ ಎಲ್ಲ ವಸತಿ ಶಾಲೆಗಳನ್ನು ಆದ್ಯತಾ ಕ್ರಮದಲ್ಲಿ ನಮೂದಿಸತಕ್ಕದ್ದು. ಅಂದರೆ ನಿಮ್ಮ ಒಂದು ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಎಲ್ಲ ವಸತಿ ಶಾಲೆಗಳನ್ನು ಆದ್ಯತಾ ಕ್ರಮದಲ್ಲಿ ನಿಮ್ಗೆ ಹತ್ತಿರ ಯಾವುದಿದೆ, ಅದರ ನಂತರ ಯಾವ್ದು ದೂರ ಆಗುತ್ತೆ, ಅದನ್ನು ಆ ರೀತಿ ನೀವು ಇಲ್ಲಿ ಕೊಟ್ಕೊಳ್ಬೇಕಾಗತ್ತೆ. ಪ್ರವೇಶ ಪರೀಕ್ಷೆಯಲ್ಲಿ ಗಳಿಸಿದ ಮೆರಿಟ್, ಮೀಸಲಾತಿ ಮತ್ತು ಅಭ್ಯರ್ಥಿಗಳು ಪ್ರವೇಶಾತಿಗೆ ನಮೂದಿಸಿರುವ ಶಾಲೆಗಳ ಆದ್ಯತಾ ಕ್ರಮದ ಆಧಾರದ ಮೇಲೆ ಕಂಪ್ಯೂಟರೈಸ್ಡ್ ಆಟೋ ಸೆಲೆಕ್ಷನ್ ಮೂಲಕ ಸೀಟು ಹಂಚಿಕೆಯನ್ನು ಮಾಡಲಾಗುವುದು. ಸೊ ನೀವು ಇಲ್ಲಿ ಯಾವ ರೀತಿ ಸೆಲೆಕ್ಷನ್ ಮಾಡ್ತಾರೆ, ನೀವು ಗಳಿಸಿರ್ತ ಪರೀಕ್ಷೆಯಲ್ಲಿ ತೆಗೆದುಕೊಂಡಂತಹ ಅಂಕಗಳು ಮತ್ತು ಮೀಸಲಾತಿ ಇವುಗಳ ಆಧಾರದ ಮೇಲೆ ನಿಮಗೆ ಕೌನ್ಸ್ಲಿಂಗ್ ಮೂಲಕ ಇಲ್ಲಿ ಏನು ಮಾಡ್ತಾರೆ ಅಂದರೆ ನಿಮ್ಗೆ ಸೀಟುಗಳ ಹಂಚಿಕೆಯನ್ನು ಮಾಡಿಕೊಡ್ತಾರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋದಲ್ಲಿ ಯಾವೆಲ್ಲ ಮಾಹಿತಿಗಳು ಬೇಕು ಅಂತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಈ ವಿಡಿಯೋ ನಿಮ್ಗೆ ಒಂದು ವೇಳೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ವಂದನೆಗಳು.